ಹಾಯ್ ಎವ್ರಿವನ್, ನಮಸ್ತೆ. ಕನ್ನಡ ಪದಬಂಧದ ಇವತ್ತಿನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಪದಬಂಧವನ್ನು ನೋಡೋಣ. ರೆಡಿ ಇದ್ದೀರಾ? ಮೊದಲಿಗೆ ಎಡದಿಂದ ಬಲಕ್ಕೆ ಮೊದಲನೇ ಕ್ರಮ ಸಂಖ್ಯೆ, ನಿಜವನ್ನೇ ಹೇಳುವವನು, 4 ಅಕ್ಷರದ ಪದ. ಉತ್ತರ ಸತ್ಯವಾದಿ. ಈಗ ಮೂರನೇ ಕ್ರಮ ಸಂಖ್ಯೆಯನ್ನು ಗಮನ ಹರಿಸೋಣ. ಬಲಶಾಲಿಯನ್ನು ಹೀಗೂ ಹೇಳಬಹುದು, 4 ಅಕ್ಷರಗಳು. ಉತ್ತರ ಶಕ್ತಿವಂತ. ಈಗ ಮುಂದಿನ ಐದನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಒಂದೇ ರೀತಿಯ ದನಿಗಳ ನಡುವೆ ಕೇಳಿ ಬಂದ ಭಿನ್ನ ದನಿ, 4 ಅಕ್ಷರ. ಒಂದೇ ರೀತಿಯ ದನಿಗಳ ನಡುವೆ ಕೇಳಿಬಂದ ಭಿನ್ನ ದನಿ. ಭಿನ್ನ ದನಿ ಅಥವಾ ದನಿ ಅನ್ನೋದಕ್ಕೆ ಸ್ವರ ಅಂತ ಹೇಳ್ತಾರೆ. ಭಿನ್ನ ಧ್ವನಿ ಅಂತಂದರೆ ಅಪಸ್ವರ ಆಗತ್ತೆ. ಒಂದೇ ರೀತಿಯ ಧ್ವನಿಗಳ ನಡುವೆ, ಸ್ವರಗಳ ನಡುವೆ ಬೇರೆ ಥರದ ಸ್ವರವನ್ನು ಕೇಳಿದರೆ ಅದನ್ನು ಅಪಸ್ವರ ಅಂತ ಹೇಳ್ತಾರೆ. ಈ ಅಪಸ್ವರ ಸಾಮಾನ್ಯವಾಗಿ ಸಂಗೀತದಲ್ಲಿ ಹೇಳುವುದನ್ನು ನಾವು ಕೇಳಬಹುದು. ಅಂದರೆ ರಾಗವಾಗಿ ಹೇಳುವುದರ ಬದಲು ರಾಗ ಇಲ್ಲದೇ ಹೇಳುವಂಥವರಿಗೆ ಅಪಸ್ವರವಾಗಿ ಹಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿ ಅಪಸ್ವರ ಅನ್ನೋದು ಭಿನ್ನ ಧ್ವನಿ ಆಗತ್ತೆ. ಏಳನೇ ಕ್ರಮ ಸಂಖ್ಯೆ, ಬೆಂಕಿ ಅಥವಾ ಅನಲ, 2 ಅಕ್ಷರಗಳು. ಉತ್ತರ ವಹ್ನಿ ಆಗತ್ತೆ. ವಹ್ನಿ. ಹಾಗೆ ನಾವತ್ತು ವಹ್ನಿ. ಈಗ ಎಂಟನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಪಾರ್ವತಿಯ ಹಲವು ಹೆಸರುಗಳಲ್ಲಿ ಇದು ಒಂದು, 3 ಅಕ್ಷರಗಳು. ಸೊ ಪಾರ್ವತಿಯ ಹೆಸರುಗಳು ಹಲವಾರಿದೆ, ಅದರಲ್ಲಿ 3 ಅಕ್ಷರದ್ದು ಯಾವುದು ಅಂತ ತಿಳ್ಕೊಬೇಕಂದ್ರೆ ಎಂಟನೇ ಕ್ರಮ ಸಂಖ್ಯೆಯ ಮೇಲಿನಿಂದ ಕೆಳಗೆ ಇರುವಂತಹ ಕ್ಲೂನ ನಾವು ಸಾಲ್ವ್ ಮಾಡಬೇಕು. ಭಯ ಹುಟ್ಟಿಸುವ ಗ್ರಹ, 2 ಅಕ್ಷರಗಳು. ಸಾಮಾನ್ಯವಾಗಿ ನವಗ್ರಹಗಳಲ್ಲಿ ಸ್ವಲ್ಪ ಭಯವನ್ನು ಹುಟ್ಟಿಸುವುದು ಅಂತಂದರೆ ಆ ಗ್ರಹದ ಕಾಟ, ಅದರ ಬಗ್ಗೆ ಸಾಮಾನ್ಯವಾಗಿ ಜನರು ಅದರ ಬಗ್ಗೆ ಕೇಳಿದಾಗೆಲ್ಲ ಭಯ ಪಡ್ತಾರೆ ಹಾಗೂ ಚಿಂತೆ ಮಾಡ್ತಾರೆ, ಅಯ್ಯೋ ಈ ಗ್ರಹದ ಕಾಟ ಆದರೆ ಏನಪ್ಪ ಮಾಡೋದು ಅಂತ. ಅದೇ ಆ ಗ್ರಹದ ಹೆಸರು ಶನಿಗ್ರಹ. ಉತ್ತರ ಶನಿ.
ಈ ಶನಿ ಕಾಟ ಅಂದರೆ ಸಾಮಾನ್ಯವಾಗಿ ಹೆದರುವ ಜನನೇ ಜಾಸ್ತಿ. ಸೊ ಹಾಗಾಗಿ ಹೆದರಿಸುವ, ಭಯ ಹುಟ್ಟಿಸುವ ಗ್ರಹ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಈಗ 8ನೇ ಕ್ರಮ ಸಂಖ್ಯೆ, ಪಾರ್ವತಿಯ ಹಲವು ಹೆಸರುಗಳಲ್ಲಿ ಶಕಾರದಿಂದ ಶುರುವಾಗುವಂತಹ ಪದ ಶರ್ವಾಣಿ ಆಗತ್ತೆ. ಶರ್ವಾಣಿ ಅನ್ನುವುದು ಪಾರ್ವತಿಗೆ ಇರುವಂತಹ ಹಲವಾರು ಪದಗಳಲ್ಲಿ ಇದು ಒಂದು ಹೆಸರು. ಈಗ 9ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಶೂರನಾದ ದಳಪತಿ, 5 ಅಕ್ಷರಗಳು. 9ನೇ ಕ್ರಮ ಸಂಖ್ಯೆ. ಕಡೆಯ ಅಕ್ಷರ ನಿ ಇರೋದ್ರಿಂದ ಶೂರನಾದ, ಶೂರ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ ವೀರ. ದಳಪತಿ ಅಂದರೆ ಸೇನಾನಿ, ವೀರ ಸೇನಾನಿ. 10ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ವ್ಯಾಖ್ಯಾನದ ಪರ್ಯಾಯ ಪದ, 3 ಅಕ್ಷರಗಳು. ವ್ಯಾಖ್ಯಾನಕ್ಕೆ ಪರ್ಯಾಯ ಪದ ಒಂದು ಮಹತ್ವಪೂರ್ಣ ಸಂದೇಶವನ್ನು ಅಥವಾ ಬರವಣಿಗೆಯ ಸಂದೇಶವನ್ನು ಚಿಕ್ಕದಾಗಿ ಮಾಡಿ ಹೇಳುವುದಕ್ಕೆ ವ್ಯಾಖ್ಯಾನ ಅಂತ ಹೇಳ್ತಾರೆ. ಸೊ ಇದಕ್ಕೆ ಪರ್ಯಾಯ ಪದ ಒಕ್ಕಣೆ ಅಂತ ಆಗತ್ತೆ. ಈ ಒಂದು ಪದದೊಂದಿಗೆ ಮೇಲಿನಿಂದ ಕೆಳಗೆ ಇರುವಂತಹ 9ನೇ ಕ್ರಮ ಸಂಖ್ಯೆಯ ಉತ್ತರ ನಮಗೆ ಸಿಕ್ಕಿದೆ, ವೀಣೆ ಅಂತ. ಕ್ಲೂನ ಒಂದ್ಸಲ ಗಮನಿಸ್ಕೊಂಡು ಬರೋಣ. ಸರಸ್ವತಿಯ ಕೈಯಲ್ಲಿರುವ ತಂತಿವಾದ್ಯ, 2 ಅಕ್ಷರ, ಇದು ಎಲ್ಲರಿಗೂ ಗೊತ್ತಿರುವಂಥದ್ದೇ ವೀಣೆ. ಈಗ ಮುಂದಿನ ಕ್ರಮ ಸಂಖ್ಯೆ ಎಡದಿಂದ ಬಲಕ್ಕೆ 11ನೆಯದು ರಾಮನ ಪತ್ನಿ, 2 ಅಕ್ಷರ, ಇದು ಗೊತ್ತಿರುವಂತಹ ಹೆಸರು ಸೀತಾ. 13ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಗರ್ಭಗುಡಿಯಲ್ಲಿರುವ ಮುಂದಿನ ಅಂಕಣ, 4 ಅಕ್ಷರಗಳು. ಇದರ ಉತ್ತರ ನಮಗೆ ತಿಳ್ಕೋಬೇಕು ಅಂತಂದರೆ ನಾವು ಮೇಲಿಂದ ಕೆಳಗೆ ಇರುವಂತಹ 13 ಹಾಗೂ 14ರ ಕ್ಲೂಗಳನ್ನು ನಾವು ಬಿಡಿಸಿದರೆ ನಮಗೆ ಈ ಒಂದು ಪದದ ಉತ್ತರ ನಮಗೆ ಸಿಗುತ್ತದೆ. 13ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಗಿಡದ ಮುಖ್ಯ ಆಧಾರವಿದು, ಇದು 12ನೆಯದಾಯಿತು. 13ನೆಯದು ಒಳ್ಳೆಯ ಮಾರ್ಗ ಎಂಬರ್ಥದ ಪದ, 3 ಅಕ್ಷರ. ಮಾರ್ಗ ಅಂದರೆ ಪಥ, ಒಳ್ಳೆಯದು ಅಂತಂದರೆ ಸುಪಥ ಅಂತ ಆಗತ್ತೆ, ಸುಪಥ.
ಹಾಗೆ 14ನೇದು ಗಂಡನ ಸಹೋದರಿ ಈಕೆ, 3 ಅಕ್ಷರ. ಇದು ಕೂಡ ಎಲ್ಲರಿಗೂ ಗೊತ್ತಿರುವಂಥ ಪದ. ಉತ್ತರ ನಾದಿನಿ. ಈಗ 13ನೇ ಕ್ರಮ ಸಂಖ್ಯೆ, ಗರ್ಭಗುಡಿಯಲ್ಲಿರುವ ಮುಂದಿನ ಅಂಕಣ, 4 ಅಕ್ಷರ, ಸುಖನಾಸಿ ಅಂತ ಹೇಳ್ತಾರೆ. ಸುಖನಾಸಿ ಅಂದರೆ ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಮುಂದಿನದಲ್ಲಿರುವಂತಹ ಜಾಗಕ್ಕೆ ಸುಖನಾಸಿ ಅಂತ ಹೇಳ್ತಾರೆ. 15ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಶಿವನ ಕಿಂಕರರ ಸಮೂಹದ ಮುಖ್ಯಸ್ಥ ಎಂಬರ್ಥದ ಗಣೇಶನ ಹೆಸರು, 4 ಅಕ್ಷರಗಳು. ಈ ಕ್ಲೂನ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಶಿವನ ಕಿಂಕರರ ಸಮೂಹದ ಮುಖ್ಯಸ್ಥ ಎಂಬರ್ಥದ ಗಣೇಶನ ಹೆಸರು. ಶಿವನ ಕಿಂಕರರು ಯಾರು? ಗಣಗಳು. ಗಣಗಳ ಮುಖ್ಯಸ್ಥ ಅಂತಂದರೆ 4 ಅಕ್ಷರದ ಪದ ಗಣಾಧಿಪ, ಸಾರಿ ಗಣನಾಥ. ಗಣಗಳಿಗೆ ಒಡೆಯ ನಾಥ, ಸೊ ಗಣನಾಥ ಅನ್ನೋದು ಗಣೇಶನ ಹೆಸರು. ಈಗ 16ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ನೀಳವಾದ ಶ್ವಾಸ, 4 ಅಕ್ಷರಗಳು. ಉತ್ತರ ನಿಟ್ಟುಸಿರು. ನಿಟ್ಟುಸಿರು. ಈಗ ಮೇಲಿನಿಂದ ಕೆಳಗೆ ಇರುವಂತಹ ವಿಭಾಗದ ಉಳಿದಿರುವಂತಹ ಕ್ಲೂಗಳನ್ನು ಬಿಡಿಸೋಣ. ಮೊದಲನೇ ಕ್ರಮ ಸಂಖ್ಯೆ, ಮಾದ್ರಿಯ ಮಗ ಈತ, 4 ಅಕ್ಷರಗಳು. ಮಹಾಭಾರತದಲ್ಲಿ ಬರುವ ಪಾಂಡುವಿನ ಎರಡನೇ ಪತ್ನಿ ಮಾದ್ರಿ. ಮಾದ್ರಿಗೆ 2 ಮಕ್ಕಳು ಇದ್ದರು, ನಕುಲ ಹಾಗೂ ಸಹದೇವ. ಸೊ 4 ಅಕ್ಷರದ ಉತ್ತರ ಸಹದೇವ. ಎರಡನೇ ಕ್ರಮ ಸಂಖ್ಯೆ, ಇಕ್ಷ್ವಾಕು ವಂಶದ ಓರ್ವ ಅರಸ, 3 ಅಕ್ಷರಗಳು. ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು ಇಲ್ಲಿ, ದಿಲೀಪ. ಇಕ್ಷ್ವಾಕು ವಂಶದ ಅರಸರ ಪಟ್ಟಿಯಲ್ಲಿ ದಿಲೀಪನ ಸ್ಥಾನವೂ ಇದೆ, ಹಾಗಾಗಿ ಇಲ್ಲಿ ದಿಲೀಪ ಅನ್ನೋದು ರಾಜನ ಹೆಸರಾಗುತ್ತೆ. ಈಗ ಮೂರನೆಯದನ್ನು ನೋಡೋಣ. ಪಟ್ಟಣವನ್ನು ಹೀಗೂ ಹೇಳಬಹುದು, 3 ಅಕ್ಷರದ ಪದ.
ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಶ ಇಂದ ಶುರುವಾಗುವಂತಹ ಪಟ್ಟಣ ಅನ್ನುವ ಸಮಾನಾರ್ಥಕ ಪದ ಶಹರ ಆಗತ್ತೆ. ಶಹರ ಅನ್ನುವುದು ಕನ್ನಡ ಪದನೂ ಹೌದು ಹಾಗೂ ಹಿಂದಿ ಪದನೂ ಹೌದು. ಸೊ ಈ ಮೊದಲೇ ಹೇಳಿದಂತೆ ಕೆಲವೊಂದು ಕನ್ನಡ ಪದಗಳು ಬೇರೆ ಭಾಷೆಯ ಪದಗಳಿಂದ ಕೂಡ ಪ್ರಭಾವಿತವಾಗಿ ಉಪಯೋಗಿಸಲ್ಪಟ್ಟಿದೆ ನಮ್ಮ ಕನ್ನಡ ಬರವಣಿಗೆಯಲ್ಲಿ. ಹಾಗಾಗಿ ಈ ಶಹರ ಅನ್ನುವುದು ಈ ಒಂದು ಪದಬಂಧಕ್ಕೆ ಸೂಕ್ತವಾದ ಪದವಾಗಿದೆ. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ನಾಲ್ಕಕ್ಷರದ ನದಿ, ನಾಲ್ಕನೇ ಕ್ರಮ ಸಂಖ್ಯೆ. ನದಿಯ ಪರ್ಯಾಯ ಪದ 4 ಅಕ್ಷರಗಳು. ಉತ್ತರ ತರಂಗಿಣಿಯಾಗತ್ತೆ. ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ಆರನೆಯದು, ಸ್ವಂತ ಇಚ್ಛೆಯಿಂದ ಉಚಿತವಾಗಿ ಸಾಮಾಜಿಕ ಕಾರ್ಯಗಳನ್ನು ಮಾಡುವವನು, 5 ಅಕ್ಷರಗಳು. ಇಲ್ಲಿ 2 ಅಕ್ಷರ ಮಾತ್ರ ಊಹಿಸಬೇಕು ನಾವಿಲ್ಲಿ. ಉತ್ತರ ಸ್ವಯಂ ಸೇವಕ. ಎಂಟನೇ ಕ್ರಮ ಸಂಖ್ಯೆ ನಾವು ಮಾಡಾಗಿದೆ. ಭಯ ಹುಟ್ಟಿಸುವ ಗ್ರಹ ಎರಡನೆಯದು, 2 ಅಕ್ಷರಗಳು ಶನಿ. ಒಂಬತ್ತನೆಯದು ಕೂಡ ನಮಗೆ ತಾನಾಗಿ ಉತ್ತರ ಸಿಕ್ಕಿತ್ತು. ಸರಸ್ವತಿಯ ಕೈಯಲ್ಲಿರುವ ತಂತಿವಾದ್ಯ 2 ಅಕ್ಷರ ವೀಣೆ. ಈಗ ಹತ್ತನೆಯದನ್ನು ನೋಡೋಣ. ರಾಜನ ದರ್ಬಾರು 4 ಅಕ್ಷರಗಳು. ಓ ಇಂದ ಶುರುವಾಗುವಂತಹ ಗ ಇಂದ ಕೊನೆಗೊಳ್ಳುವ ಉತ್ತರ ಒಡ್ಡೋಲಗ. ಒಡ್ಡೋಲಗ ಈ ಒಂದು ಪದವನ್ನು ಕನ್ನಡ ಚಿತ್ರಗೀತೆಯಲ್ಲಿ ಉಪಯೋಗಿಸಿದ್ದಾರೆ. ಚಿತ್ರ ಅನ್ನುವ ಕನ್ನಡ ಸಿನಿಮಾದಲ್ಲಿ ಜಿಂಕಿಮರಿ ಅನ್ನೋ ಹಾಡಿದೆಯಲ್ಲ, ಅದರಲ್ಲಿ ಒಡ್ಡೋಲಗ ಅನ್ನುವ ಪದವನ್ನು ಬಳಸಿದ್ದಾರೆ. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. 12, ಗಿಡದ ಮುಖ್ಯ ಆಧಾರವಿದು, 4 ಅಕ್ಷರಗಳು. ಉತ್ತರ ತಾಯಿಂದ ಶುರುವಾಗುತ್ತೆ. ಗಿಡದ ಆಧಾರ ಬೇರು, ಅದರಲ್ಲೂ ತುಂಬ ಮುಖ್ಯವಾದದ್ದು ಅಂದರೆ ತಾಯಿ ಬೇರು ಅಂತಿದೆ. ಸೊ ಈ ಒಂದು ಪದದೊಂದಿಗೆ ಇವತ್ತಿನ ಪದಬಂಧದ ಎಲ್ಲ ಕ್ಲೂಗಳು ಕಂಪ್ಲೀಟ್ ಆಗಿದೆ. ಉಳಿದ ಎರಡು ಪದಗಳನ್ನು ನಾವು ಮಾಡಿದ್ದೇವೆ. 13ನೇದು ಒಳ್ಳೆಯ ಮಾರ್ಗ ಎಂಬರ್ಥದ ಪದ 3 ಅಕ್ಷರ ಸುಪಥ. ಹಾಗೂ 14ನೇದು ಗಂಡನ ಸಹೋದರಿ ಈಕೆ 3 ಅಕ್ಷರ ನಾದಿನಿ ಅನ್ನೋದು ಆಗಿದೆ. ಸೊ ಇವತ್ತಿನ ಪದಬಂಧದಲ್ಲಿ ನಿಮಗೆ ತಿಳಿದಂತಹ ಹೊಸ ಪದಗಳನ್ನು ನನಗೆ ಖಂಡಿತ ತಿಳಿಸಿ. ನಿಮ್ಮ ಪ್ರೋತ್ಸಾಹಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳು. ಮತ್ತೆ ಮುಂದಿನ ಪದಬಂಧದೊಂದಿಗೆ ಮತ್ತೆ ನಿಮಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್. ನಮಸ್ತೆ.